ಒಂದು ದೊಡ್ಡ ಕಾಡಿತ್ತು. ಕಾಡಿನಲ್ಲಿ ಎತ್ತರದ ಮರಗಳು, ಹಕ್ಕಿಗಳು, ಪ್ರಾಣಿಗಳು ತುಂಬಾ ಇತ್ತು. ಆ ಕಾಡಿನಲ್ಲಿ ಒಂದು ದೊಡ್ಡ ನದಿ ಹರಿಯುತ್ತಿತ್ತು. ನದಿ ತೀರದಲ್ಲಿ ಹಸಿರು ಹುಲ್ಲು ತುಂಬಾ ಇತ್ತು. ಒಂದು ದಿನ ನದಿಯ ಪಕ್ಕದಲ್ಲಿ ಒಂದು ಸಿಂಹ ಕುಳಿತಿತ್ತು. ಅದು ದಣಿದಿತ್ತು. ಅಷ್ಟರಲ್ಲಿ ಒಂದು ಮನುಷ್ಯ ಬಂದನು. ಅವನು ಮರಗಳನ್ನು ನೋಡಿ ಬೆರಗಾಗಿದ್ದನು. ಸಿಂಹ ಮನುಷ್ಯನನ್ನು ನೋಡಿ ಗರ್ಜಿಸಿತು. ಮನುಷ್ಯನು ಭಯದಿಂದ ಹಿಂದೆ ಸರಿದನು. ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಸಿಂಹ ಕೇಳಿತು. ಮನುಷ್ಯನು, ನಾನು ಪ್ರಯಾಣಿಕ, ಕಾಡು ನೋಡಿ ಬಂದಿದ್ದೇನೆ ಎಂದನು.
Why are you here?
ಸಿಂಹಕ್ಕೆ ಅದು ಇಷ್ಟವಾಗಲಿಲ್ಲ. ಇದು ನನ್ನ ಪ್ರದೇಶ ಎಂದು ಕೋಪಗೊಂಡಿತು.
This is my territory.
ಮನುಷ್ಯನೂ ಕೂಡ ಕೋಪದಿಂದ, ನಾನು ಮಾನವನ ಮಗನು ಎಂದನು.
You just don't get it.
ಅವರು ಜಗಳ ಆರಂಭಿಸಿದರು.
No, I think you're the one who doesn't understand.
ಗರ್ಜನೆ, ಕೂಗು ಎಲ್ಲವೂ ನದಿಯ ಪಕ್ಕ ಕೇಳಿಸಿತು. ಕಾಡಿನ ಇತರ ಪ್ರಾಣಿಗಳು ದೂರದಿಂದ ನೋಡಿ ಭಯಪಟ್ಟವು.